ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. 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 ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ.
ಓಂ ಗುರು ರಾಘವೇಂದ್ರಾಯ ನಮಃ. ಆಕ್ಚುಲಿ ನನಗೆ ಮೊದಲಿಂದ ರಾಯರ ಮೇಲೆ ತುಂಬಾ ಭಕ್ತಿ ಇತ್ತು. ನನ್ಗೆ ಇದು ಹೆಂಗ್ ಪರಿಚಯ ಆಯ್ತು ಅಂತ ಅಂದ್ರೆ, ನಮ್ಮ ಮನೆ ಕೆಳಗಡೆ ನನ್ನ ಕೊಲೀಗ್, ನನ್ನ ಫ್ರೆಂಡ್ ಒಬ್ರು ನಂಗೆ ಇಲ್ಲಿ ರೆಫರ್ ಮಾಡಿದ್ರು ನನ್ಗೆ. ಯಾಕಂದ್ರೆ ಹೋಗು ಒಂದ್ಸಲಿ ಟ್ರೈ ಮಾಡು, ಯಾಕಂದ್ರೆ ಅವರಿಗೆ ಇಲ್ಲಿ ಬಂದ್ಮೇಲೆ ಅವ್ರಿಗೆ ತುಂಬಾ ಪಾಸಿಟಿವ್ ವೈಬ್ಸ್ ಅವ್ರಿಗೆ ಬಂದಿತ್ತು. ಸೊ ಆ ನಂಬಿಕೆ ಮೇಲೆ ನನ್ನನ್ನು ಕಳಿಸಿದ್ರು, ಹೋಗ್ ಬಾ ಇಲ್ಲಿಗೆ ಒಂದ್ಸಲಿ ಚೆನ್ನಾಗಿರತ್ತೆ ಅಂತ. ನಾನು ಆಯ್ತು ಹೋಗೋಣ ಅನ್ಬಿಟ್ಟು ನಾನು ಆಕ್ಚುಲಿ ಒಂದ್ ತಿಂಗಳು ಪೋಸ್ಟ್ಪೋನ್ ಮಾಡಿದ್ದೆ, ಹೋಗೋದ್ ಬೇಡ ನೋಡೋಣ ನೋಡೋಣ ಅನ್ಕೊಂಡ್ ಒಂದ್ ತಿಂಗಳು ಪೋಸ್ಟ್ಪೋನ್ ಆದ್ಮೇಲೆ ಒಂದಿನ ತುಂಬಾ ಮನ್ಸಿಗಾಯ್ತು, ಇಲ್ಲ ಹೋಗ್ ಬರೋಣ ಏನಾಗತ್ತೆ ಅಂತ. ಬಂದೆ ಒಂದ್ ಸಂಡೇ ಬಂದೆ ನಾನು. ಬಂದು ಗುರುಗಳನ್ನ ಡೈರೆಕ್ಟ್ ಆಗಿ ಪರಿಚಯ ಆದೆ. ಅವ್ರು ಹೇಳಿದ್ರು ನಿನ್ಗೆ ಸಮಸ್ಯೆ ಇದೆ, ನಿನಗೆ ಇದಾಗ್ಬೇಕು ಅಂದ್ರೆ ನಿನ್ 21 ವಾರ ಹಿಂಗೆ ಕಾಯಿ ಸೇವೆ ಮಾಡು, ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಹಾಗೆ ಎಲ್ಲ ಹೇಗೆ ಹೇಗೆ ಪ್ರೊಸೀಜರ್ಸ್ ಏನೇನ್ ಒಂದ್ ಸ್ಟೆಪ್ ಬೈ ಸ್ಟೆಪ್ ನನ್ಗೆ ಅವರೇ ಹೇಳ್ಕೊಟ್ಟಿದ್ದು, ಈ ತರ ಇದ್ರೆ ಹಿಂಗ್ ಮಾಡಿ ನೀವು ಅಂತ. ನನಗೆ ಭಾನುವಾರ ನಾನ್ ಬಂದ್ ಕಾಯಿ ಕಟ್ಟಿದೆ. ಭಾನುವಾರ ಕಾಯಿ ಕಟ್ಟಿದ್ರೆ ನಾವು ನೆಕ್ಸ್ಟ್ ಭಾನುವಾರನೇ ಬಂದ್ ನಾವ್ ಇಲ್ಲಿ ಸಂಕಲ್ಪ ಸೇವೆ ಮುಗಿಸ್ಬೇಕು. ಇಲ್ಲಿ ಅವ್ರು ಹೇಳ್ತಾರೆ ನಮ್ಗೆ, ಇಲ್ಲೇ ತುಪ್ಪದ ದೀಪ ಎಲ್ಲ ಇರುತ್ತೆ, ಇಲ್ಲಿ ನಾವು ತುಪ್ಪದ ದೀಪ ಹಚ್ಚಿ ಅಲ್ಲಿ 8 ರೌಂಡ್ ನಾವು ಪ್ರದಕ್ಷಿಣೆ ಹಾಕಿ ಮತ್ತೆ ಬೃಂದಾವನಕ್ಕೆ 30 ಸುತ್ತು ಪ್ರದಕ್ಷಿಣೆ ಹಾಕಿ ಆಮೇಲೆ 16 ಸುತ್ತಿನ ಪ್ರದಕ್ಷಿಣೆ ಹಾಕಿ ನಾವು ಸೇವೆ ಮುಗಿಸಿ ಇಲ್ಲಿ ಪ್ರಸಾದನ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. 21 ವಾರ ಆಗಿ ಕಂಪ್ಲೀಟ್ ಆದ್ಮೇಲೆ ನಮ್ಗೆ ಒಂದ್ ಡೇಟ್ ಕೊಡ್ತಾರೆ ಹೋಮಕ್ಕೆ. ನಾವಿಲ್ಲಿ ಬಂದು ಹೋಮ ಎಲ್ಲ ಮಾಡಿ ನಮ್ದು ಏನಿದೆಯೋ ನಮ್ ಕರ್ತವ್ಯನ ನಾವಿಲ್ಲಿ ಸೇವೆನ ಕಂಪ್ಲೀಟ್ ಆಗಿ ಮುಗಿಸಿದ್ರೆ ನಮ್ಗೆ ಆ ಫಲ ನಮ್ಗೆ ಸಿಗತ್ತೆ. ಆಕ್ಚುಲಿ ನನ್ಗೆ ಇಲ್ಲಿ ಬಂದು ಪಾಸಿಟಿವ್ ವೈಬ್ ಸಿಕ್ಕಿದೆ. ಸಿಕ್ಕಿದೆ ಅಂತ ಅಂತಂದ್ರೆ ಯಾವ ತರ ಅಂದ್ರೆ ನಂದು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದೆ. ಆ ಕನ್ಫ್ಯೂಷನ್ಗೆ ನಂಗೊಂದು ಸೊಲ್ಯೂಷನ್ ಸಿಕ್ಕಿದೆ. ಇಲ್ಲಿಗೆ ಬಂದಾಗ ಏನೋ ಒಂಥರ ಗುಡ್ ವೈಬ್ಸ್, ಪಾಸಿಟಿವಿಟಿ ಅನ್ನೋದು ನನ್ನ ಲೈಫಲ್ಲಿ ಆಗಿದೆ. ಒಳ್ಳೇದಾಗತ್ತೆ, ಎಲ್ಲಾರು ಬನ್ನಿ, ಒಳ್ಳೇದಾಗತ್ತೆ. ರಾಯರ ದರ್ಶನ ತಗೊಳ್ಳಿ. Thank you.